ಸರ್ ಹಿಂಗಿಡ್ರೋದಲ್ಲೋದಲ್ಲೆಟ್ರೋದಲ್ಲ ಬಂಧುಗಳೇ ಎಲ್ರಿಗೂ ಈ ದಿನ ಶುಭ ಆಗ್ಲಿ ಸದ್ಯ ನಾವಿವತ್ತು ಬನ್ನರ್ಘಟ್ಟ ಒಂದು ವೈಯಕ್ತಿಕ ಕೆಲ್ಸಕ್ಕೋಸ್ಕರ ಬಂದ್ವಿ ಸೊ ಇಲ್ಲಿ ನಮ್ಮ ಹತ್ರ ಬಂದ್ವಿ ನಮ್ಮ ಉದ್ದೇಶ ಏನಿತ್ತು ಅಂದ್ರೆ ಈ ಮೆಟ್ರೋ ಬಿ ಎಂ ಆರ್ ಸಿಲ್ ಎಂ ಡಿ ಅವ್ರನ್ನ ಹೋಗಿ ಭೇಟಿ ಮಾಡಿದ್ವಿ ಭೇಟಿ ಮಾಡೋದು ಬಂದ ನಂತರ ಯಾವುದೇ ಅಂತ ಬೆಳವಣಿಗೆಗಳನ್ನು ಕಾಣಿಸಲಿಲ್ಲ ಅವರು ಮೆಟ್ರೋ ದರ ಇಳಿಸೋ ಒಂದು ಎಲ್ಲೋ ಒಂದು ಸುಳಿವು ಕೂಡ ನಮ್ಗೆ ಸಿಕ್ಕಿಲ್ಲ ಮೆಟ್ರೋ ಪ್ರಯಾಣ ದರ ಸುಳಿವು ಸಿಕ್ಕಿಲ್ಲ ಹಾಗಾಗಿ ಇನ್ನೊಂದು ರೀತಿಯಲ್ಲಿ ವಿನೂತನ ಪ್ರತಿಭಟನೆ ಮಾಡಬೇಕು ಹೇಳಿ ನಾವು ನಮ್ಮ ಮೆಟ್ರೋ ನಮ್ಮದಲ್ಲ ಅಂತ ಒಂದು ಇದನ್ನು ನಾವು ಕಟೌಟ್ಗಳನ್ನ ರೆಡಿ ಮಾಡಿಕೊಂಡು ಘೋಷಣೆ ಕೂಗ್ತಾ ಇದ್ದೀವಿ ಯಾಕಂದರೆ ಇಷ್ಟು ದಿನ ಅದು ನಮ್ಮದಾಗಿತ್ತು ಬಡವರು ಹೋಗಲಿ ರೈತರು ಹೋಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಹಂತ ಹಂತವಾಗಿ ಸ್ವಲ್ಪ ದರ ಏರಿಕೆ ಮಾಡ್ಕೊಂಡ್ಬಂದು ಎಲ್ರಿಗೂ ಅನುಕೂಲ ಮಾಡಿಕೊಟ್ಟಿದ್ದಂಥ ಮೆಟ್ರೋ ಏಕಾಏಕಿ ಈಗ ದರನ ದುಪ್ಪಟ್ಟು ಮಾಡಿಬಿಟ್ಟು ನಮ್ಮ ಅವರೇ ಸ್ಪಷ್ಟವಾಗಿ ಹೇಳ್ಬಿಡ್ತಾ ಇದ್ದಾರೆ ನಮ್ಮ ನಿಮ್ಮ ಮೆಟ್ರೋ ನಿಮ್ದಲ್ಲ ಅಂತೇಳಿ ಸೊ ಹಾಗಾಗಿ ನಮ್ಮ ಮೆಟ್ರೋ ನಮ್ಮದಲ್ಲ ಅಂತೇಳಿ ಇವತ್ತು ನಾವು ಅದ್ರ ವಿರುದ್ಧ ಘೋಷಣೆ ಕೂಗಿ ಅದ್ರ ವಿರುದ್ಧ ಹೋರಾಟನ ಪ್ರಾರಂಭ ಮಾಡಿದ್ವಿ ದರ ಇಳಿಕೆ ಆಗೋವರೆಗೂ ನಮ್ಮ ಹೋರಾಟ ಹೀಗೆ ನಿರಂತರವಾಗಿರುತ್ತೆ ಇದು ನೀವು ತಿಳ್ಕೊಬಾರ್ದು ರೈತನಿಗೂ ಇದಕ್ಕೇನು ಸಂಬಂಧ ಅಂತ ಅರವತ್ತು ಅರವತ್ತು ಭಾಗ ರೈತನೇ ಓಡಾಡ್ತಾ ಇರೋ ಮೆಟ್ರೋ ಟ್ರೈನಲ್ಲಿ ಯಾರು ಒಂದು ಭಾಗ ದುಡ್ಡಿರೋರು ಉಳ್ಳವರು ಓಡಾಡ್ತಾ ಇರಬಹುದು ಬಡವ ರೈತನೇ ಓಡಾಡ್ತಾ ಇರೋದು ಅವನಿಗೇನೋ ಎಮರ್ಜೆನ್ಸಿ ಕೆಲಸ ಇರ್ತದೆ ಮತ್ತೆ ಏನೇನೋ ಒಂದ್ ಸ್ವಲ್ಪ ಕೆಲಸ ಇರೋದ್ರಿಂದ ಸೊ ಅಂತವ್ರನ್ನ ನೀವು ದೂರ ಉಳಿಸ್ಬೇಕು ಅಂತ ಬಿ ಎಂ ಸಂಸ್ಥೆ ನಿರ್ಧಾರ ಮಾಡಿರುವಂಥದನ್ನ ತೀರ್ವಾಗಿ ಖಂಡಿಸಿ ಇವತ್ತು ನಾವು ಮತ್ತೊಮ್ಮೆ ವಿನೂತನವಾದ ಹೋರಾಟನ ಪ್ರಾರಂಭಿಸ್ತೀವಿ ಕೂಡಲೇ ಮೆಟ್ರೋ ಪ್ರಯಾಣದ ಇಳಿಕೆ ಮಾಡಬೇಕು ಅಂತ ರೈತ ಸಂಘ ಕೇಳ್ಕೊಳ್ತೇವೆ ಮಂಜುನಾ ಮೆಟ್ರೋ ದರವನ್ನು ಇಳಿಕೆ ಮಾಡಬೇಕು ಅಂತೇಳಿ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತಾನೇ ಇದ್ದೀವಿ ಆದರೆ ಯಾವುದೇ ರೀತಿಯ ಬೆಳವಣಿಗೆಗಳು ಆಗ್ತಾ ಇಲ್ಲ ಹಾಗಾಗಿ ಅದರ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಮೆಟ್ರೋ ಅಂತ ನಾವೇನು ಹೆಮ್ಮೆಯಿಂದ ಕರ್ಕೊತೀವಿ ಆದರೆ ಖಂಡಿತವಾಗ್ಲು ಅದು ನಮ್ಮ ಮೆಟ್ರೋ ಅಲ್ಲ ಅನ್ನೋದನ್ನು ಅವರು ನಮಗೆ ಏನು ಆಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ ಯಾಕೆಂತ ಹೇಳಿದ್ರೆ ಈ ಹಿಂದೆ ರಾಜಾಜಿನಗರದಲ್ಲಿ ಬಡವ ಏನು ಪರಿಚಯ ಹಾಕ್ಕೊಂಡು ಹೋಗಿದ್ರು ಅಂತೇಳಿ ಒಬ್ಬ ವ್ಯಕ್ತಿನ ಪ್ರವೇಶ ನಿರಾಕರಣೆ ಮಾಡಿದ್ದಂತೇಳಿ ಅದನ್ನು ಹೋರಾಟಗಳು ನಡೆದಾಗ ಅದರ ಬಗ್ಗೆ ಕ್ಷಮೆ ಕೇಳಿ ಮುಂದುವರೆದರು ಈಗ ಕ್ಷಮೆ ಕೇಳಿದಂತಹ ವಿಚಾರ ಇಟ್ಕೊಂಡು ಅವ್ರನ್ನ ಹೇಗೆ ನಾವು ದೂರ ಉಳಿಸ್ಬೋದು ಅಂತೇಳಿ ಯೋಚನೆ ಮಾಡಿರ್ತಾರೆ ಆ ಯೋಚನೆ ಮಾಡಿದಾಗ ಅವರಿಗೆ ಒಳಗಿರುತ್ತೆ ಈಗ ನಾವು ಬಡವರೆಲ್ಲ ಬರ್ತಕ್ಕಂಥದ್ದು ಈ ಕಡಿಮೆ ದರ ಇರೋದ್ರಿಂದಾಗಿ ಬಡವರೆಲ್ಲ ಬಂದು ಮೆಟ್ರೋದಲ್ಲಿ ಓಡಾಡ್ತಾ ಇದ್ದಾರೆ ಇವರು ಮಾಡಿ ದೂರ ಇಡಬೇಕು ಅಂತೇಳಿ ಏಕಾಏಕಿ ಒಂದಕ್ಕಿಂತ ದುಪ್ಪಟ್ಟು ದರವನ್ನು ಮಾಡಿ ಬಡವರು ಮತ್ತು ರೈತರನ್ನ ದೂರ ಉಳಿಸುವಂತಹ ಕೆಲಸ ಮಾಡಿದ್ದಾರೆ ಅದರ ಪರಿಣಾಮವಾಗಿ ಈಗಾಗಲೇ ಪ್ರಯಾಣಿಕರ ಸಂಖ್ಯೆಯಲ್ಲಿ ಬಹಳಷ್ಟು ಇಳಿಕೆ ಆಗ್ತಾ ಇರ್ತಕ್ಕಂಥದ್ದು ಆ ಇಳಿಕೆ ಆಗಿರ್ತಕ್ಕಂಥ ಪ್ರಯಾಣಿಕರು ಬೇರೆ ಯಾರು ಅಲ್ಲ ಅವರು ಬಡವರಾಗಿದ್ದಾರೆ ಮತ್ತು ರೈತರಾಗಿದ್ದಾರೆ ಯಾಕಂತ ಹೇಳಿದ್ರೆ ಶ್ರೀಮಂತರು ನೀವು ಎಷ್ಟೇ ದುಡ್ಡು ಕೊಟ್ಟರು ಬೇಕಾದ್ರೆ ಓಡಾಡ್ಬೋದು ಯಾಕಂದ್ರೆ ಈ ಹಿಂದೆ ಪೆಟ್ರೋಲ್ ಜಾಸ್ತಿ ಆದಾಗ ನೂರ ಎಂಟು ರೂಪಾಯಿ ನೂರ ಒಂಬತ್ತು ಪೆಟ್ರೋಲ್ ಆದಾಗ ಶ್ರೀಮಂತರು ಏನ್ ಹೇಳ್ತಾ ಹೇಳಿ ಪರವಾಗಿಲ್ಲ ನಾವು ದುಡ್ಡು ಜಾಸ್ತಿ ಕೊಟ್ಟಾದ್ರೆ ಓಡಾಡ್ತೀವಿ ಅಂತ ಹೇಳ್ತಾ ಇದ್ರು ಅದೇ ರೀತಿ ಪರಿಸ್ಥಿತಿ ಈಗಾದ್ರೆ ಮೆಟ್ರೋ ಮೆಟ್ರೋ ಇದ್ರಲ್ಲೂ ಆಗ್ತಾ ಇದೆ ಯಾಕಂತ ಹೇಳಿದ್ರೆ ಈಗ ಬಡವ್ರನ್ನ ದೂರ ಇಟ್ಟರೆ ಈಗ ಹೇಳಿದ್ರಂಗೆ ಬಡವ್ರನ್ನ ಪಕ್ಕದಲ್ಲಿ ಶ್ರೀಮಂತರು ಹೋಗೋದಕ್ಕೆ ನಾಚಿಕೆ ಆಗುತ್ತಲ್ಲ ಸೊ ಆ ನಾಚಿಕೆ ತಪ್ಪಿಸ್ಬೇಕು ಅಂತ ಏನು ಬೇಕಂದ್ರೆ ಬಡವ್ರನ್ನ ದೂರ ಇಡಬೇಕು ಸೊ ಹಾಗಾಗಿ ಇದು ಉಳ್ಳವರ ಸರ್ಕಾರ ಆಗಲ್ಲ ಅಲ್ಲ ಇದು ಇದು ಬಡವರ ಸರ್ಕಾರ ಅಲ್ಲ ಇದು ಉಳ್ಳವರಿಗೋಸ್ಕರ ಸರ್ಕಾರ ಇರ್ತಕ್ಕಂಥದ್ದು ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ ಬಿ ಎಂ ಆರ್ ಸಿ ಅಲ್ಲಿ ಕೂಡ ಉಳ್ಳವರ ಪರವಾಗಿನೇ ಹೆಚ್ಚಿನ ಒಲವು ಕೊಡ್ತಾ ಇರ್ತಕ್ಕಂಥದ್ದು ನಮಗೆ ಭಾಳಷ್ಟು